ನಮಸ್ಕಾರ ಸ್ನೇಹಿತರೆ, GK ನ್ಯೂಸ್ಗೆ ಸ್ವಾಗತ. ಇವತ್ತು Dec 1, ಸೋಮವಾರ, ಹೊಸ ತಿಂಗಳ ಆರಂಭ. ರಾಜ್ಯದಲ್ಲಿ ಆರು ದೊಡ್ಡ ಬದಲಾವಣೆಗಳು ಆಗಿವೆ. ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಆಗಿರುವ ಬದಲಾವಣೆ ಏನು? ರಾತ್ರಿ ಇಡೀ ಸುರಿದ ಮಳೆಯಿಂದ ಇವತ್ತು ಶಾಲೆ ಕಾಲೇಜಿಗೆ ರಜೆ ಇದೆಯಾ? ಮೊಬೈಲ್ ಸಿಮ್ ಕಾರ್ಡ್ಗೆ ಸಂಬಂಧಿಸಿದ ಹಾಗೆ ಟ್ರಾಯ್ ತಂದಿರುವ ಹೊಸ ರೂಲ್ಸ್ ಏನು? ಮತ್ತು RCB ಅಭಿಮಾನಿಗಳಿಗೆ ಒಂದು ಬಿಗ್ ಅಪ್ಡೇಟ್, ವಿರಾಟ್ ಕೊಹ್ಲಿ ಮತ್ತೆ ಕ್ಯಾಪ್ಟನ್ ಆಗ್ತಾರಾ? ಜೊತೆಗೆ ಗೃಹಲಕ್ಷ್ಮಿಯ ಹಣ ಮತ್ತು ಡಿಕೆಶಿ ದೆಹಲಿ ಯಾತ್ರೆಯ ಅಪ್ಡೇಟ್. ಬನ್ನಿ, ಈ ಎಲ್ಲ Breaking News ಅನ್ನ ಫಾಸ್ಟ್ ಆಗಿ ನೋಡೋಣ. ಮೊದಲು ಸುದ್ದಿ, ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಬೆಲೆ. ಪ್ರತಿ ತಿಂಗಳ ಮೊದಲನೇ ತಾರೀಕು ಆಯಿಲ್ ಕಂಪನಿಗಳು ಗ್ಯಾಸ್ ದರವನ್ನ ಪರಿಷ್ಕರಣೆ ಮಾಡ್ತವೆ. ಇವತ್ತು ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಏರಿಳಿಕೆಯಾಗೋ ಸಾಧ್ಯತೆ ಇದೆ. ಆದರೆ ಮನೆ ಬಳಕೆಯ ಡೊಮೆಸ್ಟಿಕ್ ಸಿಲಿಂಡರ್ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ದರ ಸ್ಥಿರವಾಗಿದೆ. ಎರಡನೇ ಸುದ್ದಿ, ಶಾಲಾ ರಜೆ ಬಗ್ಗೆ. ಬೆಂಗಳೂರು, ಕೋಲಾರ ಮತ್ತು ತುಮಕೂರು ಭಾಗದಲ್ಲಿ ನಿನ್ನೆ ರಾತ್ರಿ ಭಾರೀ ಮಳೆಯಾಗಿದೆ. ಸದ್ಯಕ್ಕೆ ಯಾವುದೇ ಜಿಲ್ಲೆಯಲ್ಲಿ ರಜೆ ಘೋಷಣೆ ಆಗಿಲ್ಲ. ಆದರೆ ಸ್ಥಳೀಯ ಪರಿಸ್ಥಿತಿ ನೋಡಿ ಆಯಾ ಜಿಲ್ಲೆಯ ಡಿಸಿ ರಜೆ ನೀಡುವ ಅಧಿಕಾರ ಹೊಂದಿರುತ್ತಾರೆ. ಸೊ ಮಕ್ಕಳನ್ನ ಶಾಲೆಗೆ ಕಳಿಸುವ ಮುನ್ನ ಒಂದು ಸಲ ಸ್ಕೂಲ್ ಗ್ರೂಪ್ ಚೆಕ್ ಮಾಡಿ. ಮೂರನೆಯ ಸುದ್ದಿ, ಮೊಬೈಲ್ ಬಳಕೆದಾರರಿಗೆ. ಇಂದಿನಿಂದ ಡಿಸೆಂಬರ್ 1ನೇ ದಿನ ಟ್ರಾಯ್ ಹೊಸ ನಿಯಮವನ್ನು ಜಾರಿ ಮಾಡಿದೆ. ಇನ್ನು ಮುಂದೆ ಫೇಕ್ ಐಡಿ ಪ್ರೂಫ್ ಕೊಟ್ಟು ಸಿಮ್ ಕಾರ್ಡ್ ತೆಗೆದುಕೊಳ್ಳುವ ಹಾಗಿಲ್ಲ. ಒಟಿಪಿ ಬರುವ ಮುನ್ನ ನೆಟ್ವರ್ಕ್ ಚೆಕ್ ಮಾಡಲಾಗುತ್ತೆ. ಫೇಕ್ ಕಾಲ್ಸ್ ಮತ್ತು ಸ್ಪ್ಯಾಮ್ ಕಾಲ್ಸ್ ತಡೆಯಲು ಈ ಕ್ರಮ ಕೈಗೊಳ್ಳಲಾಗಿದೆ. ನಾಲ್ಕನೆಯ ಸುದ್ದಿ, RCB ಫ್ಯಾನ್ಸ್ಗೆ. ಐಪಿಎಲ್ 2026ಕ್ಕೆ RCB ಟೀಮ್ ಯಾರ್ಯಾರನ್ನ ರಿಟೈನ್ ಮಾಡ್ಕೊಳ್ಳುತ್ತೆ ಅನ್ನೋ ಲಿಸ್ಟ್ ಈಗ ವೈರಲ್ ಆಗ್ತಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ವಿರಾಟ್ ಕೊಹ್ಲಿ ಅವರೇ ಮತ್ತೆ RCB captain ಆಗ್ಬೇಕು ಅಂತ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಅಭಿಯಾನ ಶುರು ಮಾಡಿದ್ದಾರೆ. ಮ್ಯಾನೇಜ್ಮೆಂಟ್ ಕೂಡ ಮೆಗಾ ಆಕ್ಷನ್ನಲ್ಲಿ ಹೊಸ ಆಟಗಾರರನ್ನ ಖರೀದಿ ಮಾಡಲು ದೊಡ್ಡ ಮಟ್ಟದ ಪ್ಲಾನ್ ಮಾಡಿಕೊಂಡಿದೆ. ಐದನೆಯ ಸುದ್ದಿ, ಗೃಹಲಕ್ಷ್ಮಿ. ಇಂದಿನಿಂದ ಡಿಸೆಂಬರ್ ತಿಂಗಳು ಶುರು. ಮಹಿಳಾ ಇಲಾಖೆಯ ಮಾಹಿತಿ ಪ್ರಕಾರ ಡಿಸೆಂಬರ್ 10ರಿಂದ ಹಣವನ್ನು ಜಮಾ ಮಾಡಲು ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ. ಯಾರಿಗೆ ಇನ್ನೂ ನವೆಂಬರ್ ತಿಂಗಳ ಹಣ ಬಂದಿಲ್ಲ, ಅವರು ಚಿಂತೆ ಮಾಡಬೇಡಿ. 2 ತಿಂಗಳ ಹಣ ಒಟ್ಟಿಗೆ ಬರುತ್ತೆ. ಕೊನೆಯ ಸುದ್ದಿ, ರಾಜಕೀಯ. ಸಿಎಂ ಸಿದ್ದರಾಮಯ್ಯ ಜೊತೆಗಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಯಶಸ್ವಿಯಾದ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಇವತ್ತು ದೆಹಲಿಗೆ ಪಯಣ ಬೆಳೆಸಲಿದ್ದಾರೆ. ಹೈಕಮಾಂಡ್ ಮುಂದೆ ರಾಜ್ಯ ರಾಜಕೀಯದ ರಿಪೋರ್ಟ್ ಕೊಟ್ಟು ಮುಂದಿನ ನಡವಳಿಕೆ ಬಗ್ಗೆ ಚರ್ಚಿಸಲಿದ್ದಾರೆ.
ಇನ್ನು ಇವತ್ತಿನ ಮಾರ್ಕೆಟ್ ಅಪ್ಡೇಟ್ಸ್ ಮತ್ತು ಹವಾಮಾನದ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಮದುವೆ ಸೀಸನ್ ಆಗಿರೋದ್ರಿಂದ ಚಿನ್ನ ಮತ್ತು ಬೆಳ್ಳಿ ಬೆಲೆಯಲ್ಲಿ ಏರಿಳಿತ ಮುಂದುವರಿದಿದೆ. ಇವತ್ತು ಬೆಂಗಳೂರಿನಲ್ಲಿ 22 ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ 6,850 ರೂಪಾಯಿ ಆಗಿದೆ. ಹಾಗೆ 24 ಕ್ಯಾರೆಟ್ ಅಪರಂಜಿ ಚಿನ್ನದ ಬೆಲೆ 7,470 ರೂಪಾಯಿ ಆಗಿದೆ. ಇನ್ನು ಬೆಳ್ಳಿ ಬೆಲೆ ನೋಡುವುದಾದ್ರೆ, 1 ಕೆಜಿ ಬೆಳ್ಳಿಗೆ ಬರೋಬ್ಬರಿ 92,000 ರೂಪಾಯಿ ಇದೆ. ಮುಂದಿನ ಸುದ್ದಿ, ತರಕಾರಿ ಬೆಲೆ. ಕಳೆದ ವಾರ ಗಗನಕ್ಕೆ ಏರಿದ್ದ ಈರುಳ್ಳಿ ಮತ್ತು ಟೊಮಾಟೊ ಬೆಲೆ ಇವತ್ತು ಸ್ವಲ್ಪ ಇಳಿಕೆ ಕಂಡಿದೆ. ಯಶವಂತಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ಕೆಜಿಗೆ 40ರಿಂದ 50 ರೂಪಾಯಿ ಇದ್ರೆ ಟೊಮಾಟೊ ಬೆಲೆ 30 ರೂಪಾಯಿಗೆ ಬಂದಿದೆ. ಆದರೆ ಬೀನ್ಸ್, ಕ್ಯಾರೆಟ್ ಮತ್ತು ಮೆಣಸಿನಕಾಯಿ ಬೆಲೆ ಇನ್ನೂ ಜಾಸ್ತಿಯೇ ಇದೆ. ಇನ್ನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಈಗ ಜಿಲ್ಲಾವಾರು ಹವಾಮಾನ ವರದಿ ನೋಡೋಣ. ಹವಾಮಾನ ಇಲಾಖೆಯ ಪ್ರಕಾರ ಈ ಕೆಳಗಿನ ಜಿಲ್ಲೆಗಳಲ್ಲಿ ಇವತ್ತು ಅತಿ ಹೆಚ್ಚು ಮಳೆಯಾಗಲಿದೆ. ದಕ್ಷಿಣ ಒಳನಾಡಿನ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಹಾಸನ, ಕೊಡಗು, ಕೋಲಾರ, ಮಂಡ್ಯ, ಮೈಸೂರು ಮತ್ತು ರಾಮನಗರದಲ್ಲಿ ಮೋಡ ಕವಿದ ವಾತಾವರಣದ ಜೊತೆಗೆ ಸಾಧಾರಣ ಮಳೆಯಾಗಲಿದೆ. ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡದಲ್ಲೂ ಸಂಜೆ ಹೊತ್ತಿಗೆ ಮಳೆರಾಯನ ದರ್ಶನ ಆಗಲಿದೆ. ಉತ್ತರ ಕರ್ನಾಟಕದ ಬೆಳಗಾವಿ, ಧಾರವಾಡ, ಹಾವೇರಿ ಮತ್ತು ಗದಗ ಜಿಲ್ಲೆಗಳಲ್ಲಿ ಒಣಹವೆ, ಡ್ರೈ ವೆದರ್ ಮುಂದುವರಿಯಲಿದೆ. ಸ್ನೇಹಿತರೆ, ಇವು ಡಿಸೆಂಬರ್ 1ರ ಟಾಪ್ ಅಪ್ಡೇಟ್ಸ್. Virat Kohli ಕ್ಯಾಪ್ಟನ್ ಆಗ್ಬೇಕಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.